ನಮಸ್ತೆ ಸ್ನೇಹಿತರೆ, welcome to Siri Coaching classes. So ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ, ಇಂದಿನ ವಿಡಿಯೋದಲ್ಲಿ ನಾವು ಆರು ಟೈಪ್ ನವೋದಯಕ್ಕೆ ಸಂಬಂಧಪಟ್ಟಂತೆ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ನಾವು ಆರು ಟೈಪ್ಸ್ ಚಿತ್ರಗಳನ್ನು ನಾವು ನೋಡಿದ್ದೀವಿ. ಇವತ್ತು ಏಳನೇ ಟೈಪ್ ಅಂದರೆ ಸೆವೆನ್ ಟೈಪ್ ಯಾವುದು? ಮಿರರ್ ಇಮೇಜ್ ಯಾವ ರೀತಿಯಾಗಿ ಮಾಡೋದು. ಮಿರರ್ ಇಮೇಜ್ ಅಂದರೆ ಕನ್ನಡಿ ಪ್ರತಿಬಿಂಬಗಳು. ಅಂದರೆ ಎಡಭಾಗದಲ್ಲಿ ಕೊಟ್ಟಿರುವಂತಹ ಚಿತ್ರವನ್ನು ನಾವು ಕನ್ನಡಿಯಲ್ಲಿ ನೋಡಿದಾಗ, ಅಂದರೆ ಕನ್ನಡಿಯನ್ನು ಇಲ್ಲೇನು ಚಿತ್ರಗಳನ್ನು ಕೊಟ್ಟಿದ್ದಾರೆ ನೋಡಿ, ಇದು ಇದು ಬಂದು ಕನ್ನಡಿ ಥರ. ಓಕೆ, ಈ ಒಂದು ಚಿತ್ರವನ್ನು ಕನ್ನಡಿಯಲ್ಲಿ ನೋಡಿದಾಗ ನಮಗೆ ಯಾವ ರೀತಿಯಾಗಿ ಕಾಣುತ್ತೆ ಅನ್ನುವಂತಹ ಚಿತ್ರವನ್ನು ಗುರುತಿಸ್ತಕ್ಕಂಥದ್ದು ಈ ಒಂದು ಪಾರ್ಟಲ್ಲಿ ಬರುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ನವೋದಯಕ್ಕೆ ನಿಮ್ಮ ಮಕ್ಕಳು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರಾ? ಹಾಗಾದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ವಿಡಿಯೋಸ್ಗಳು ನಿಮ್ಮ ಒಂದು ನೋಟಿಫಿಕೇಷನ್ ಮುಖಾಂತರ ಪಡೆದುಕೊಳ್ಬೋದು. ಓಕೆ, ಅದೇ ರೀತಿಯಾಗಿ ಈ ದಿನ ನಾವು ಮಿರರ್ ಇಮೇಜ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮಿರರ್ ಇಮೇಜ್ ಅಂದರೆ ನಾನು ಏನು ಹೇಳಿದೆ, ಕನ್ನಡಿ ಪ್ರತಿಬಿಂಬಗಳು. ಎಡಭಾಗದಲ್ಲಿರುವಂತಹ ಚಿತ್ರಗಳನ್ನು ಕನ್ನಡಿಯಲ್ಲಿ ನೋಡಿದಾಗ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಾವು ಗುರುತಿಸ್ಬೇಕಷ್ಟೆ. ಸೊ ಇದರಲ್ಲಿ ನೋಡಿ, ಇದರಲ್ಲಿ ಫಸ್ಟ್ ಒನ್ ಇದೆ, ಅವ್ರ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ನಾವು ಇದಿಷ್ಟು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಣ. ಓಕೆ, ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದು ಆರೋ ಮಾರ್ಕ್ ಬಂದು ಈ ಥರ ತೋರಿಸಿದ್ದಾನೆ, ಕನ್ನಡಿ ಇಟ್ಟಿದ್ದಾನೆ. ಓಕೆ, ಸೊ ಇದು ಯಾವ ರೀತಿಯಾಗಿ ಕಾಣುತ್ತೆ ಕನ್ನಡಿಯಲ್ಲಿ ನೋಡಿದಾಗ ಅಂತ ಆಪ್ಷನ್ ತ್ರೀ ಅನ್ನೋದು ರೈಟ್ ಆನ್ಸರ್ ಅಂತ ಹೇಳ್ತಿದ್ದಾನೆ, ಕರೆಕ್ಟಾ? ಸೊ ಅಂದ್ರೆ ಆಪ್ಷನ್ ತ್ರೀ ಅನ್ನೋದು ಈ ಬಾಣಕ್ಕೆ ಅಪೋಸಿಟ್ ಆಗಿ ತೋರಿಸ್ತಾ ಇದ್ದಾನೆ. ಸೊ ಇದು ರೈಟ್ ಅಂತ ಹೇಳ್ತಿದ್ದಾರೆ. ಓಕೆ, ನೀವು ಮೊದಲು ಒಂದು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ಚಿತ್ರ ಆಗಲಿ ಮೊದಲು ಕನ್ನಡಿ ಯಾವ ಕಡೆ ಇಟ್ಟಿರ್ತಾನೆ ಆ ಭಾಗಕ್ಕೆ ಹಿಂಗೆ ತಿರುಗಿಸ್ಬಿಟ್ಟು ನೋಡುವಂಥದ್ದು. ಓಕೆ, ಸೊ ಇಲ್ಲಿ ನೋಡಿ, ಈ ಒಂದು ಚಿತ್ರವನ್ನ ಎಕ್ಸಾಂಪಲ್ ಈ ರೀತಿಯಾಗಿರುತ್ತೆ. ಕನ್ನಡಿ ಯಾವ ಈ ರೀತಿ ಇದೆ, ಕನ್ನಡಿ ಯಾವ ರೀತಿ ಇದೆ, ಕನ್ನಡಿ ಈ ಕಡೆಗಿದೆ. ಸೊ ಆ ಭಾಗಕ್ಕೆ ತಿರುಗಿಸ್ಬೇಕು. ಹೀಗಿರುವಂತ ಚಿತ್ರವನ್ನ ಹೀಗೆ ತಿರುಗಿಸಿದ್ರೆ ಕನ್ನಡಿಯಲ್ಲಿ ಯಾವ ರೀತಿ ಕಾಣುತ್ತೆ, ಮಿರರಲ್ಲಿ ಯಾವ ರೀತಿ ಕಾಣುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಈ ರೀತಿಯಾಗಿ ಇರುತ್ತೆ. ಫೈನ್ ಅನ್ನೋದು ಈ ಕಡೆ ಕೊಟ್ಟಿದ್ದಾನೆ, ಕನ್ನಡಿ ಈ ಆ ಕಡೆಗಿದೆ ಅಂದ್ರೆ ಈ ರೀತಿಯಾಗಿ ಚೇಂಜ್ ಮಾಡಬೇಕು, ಇಲ್ಲ ಈ ಕಡೆ, ಇಲ್ಲ ಕನ್ನಡಿ ಕೆಳಗಡೆ ಕೊಟ್ಟಿದೆ ನೋಡಿ. ಈಗಿರುವಂತ ಚಿತ್ರ ಕೆಳಗಡೆ ಬಂದ್ರೆ ಈ ಶಾರ್ಪ್ ಎಡ್ಜ್ ಬಂದು ಕೆಳಗಡೆ ಭಾಗಕ್ಕೆ ಬರುತ್ತೆ.
ಓಕೆ, ಸೊ ಕೆಳಗಿರೋ ಭಾಗ ಮೇಲೆ ಹೋಗುತ್ತೆ. ಸೊ ಹಾಗೆ ಈ ರೀತಿಯಾಗಿ ನೀವು ಮಾಡ್ತಾ ಹೋಗಬೇಕು. ಓಕೆ, ಇದ್ರ ಬಗ್ಗೆ ನಿಮಗೆ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ಒಂದೊಂದಾಗಿ ಪ್ರಾಬ್ಲಮ್ಸ್ ನೋಡ್ತಾ ಹೋಗೋಣ. ಓಕೆ, ಮೊದಲನೇ ಆಪ್ಷನ್ ನೋಡಿ, ಈ ಒಂದು ಚಿತ್ರವನ್ನು ಕನ್ನಡಿ ಬಲಭಾಗ ಮತ್ತು ಎಡಭಾಗಕ್ಕೆ ಕೊಟ್ಟರೆ ಹೀಗೆ ಹೀಗೆ ಓಪನ್ ಮಾಡಬೇಕು. ನಿಮಗೆ ಇನ್ನೂ ಗೊತ್ತಾಗಲಿಲ್ಲ ಅಂದರೆ ಈ ಒಂದು ಪೇಪರಲ್ಲಿ ನಾವು ಮಾಡ್ತೇನೆ. ಎಕ್ಸಾಂಪಲ್ ಹೀಗಿರುತ್ತೆ. ಓಕೆ, ಸೊ ಇಲ್ಲಿ ಒಂದಿರುತ್ತೆ, ಈಗೊಂದು ಚಿತ್ರ. ಓಕೆ, ಈ ಒಂದು ಚಿತ್ರ ಕೊಟ್ಟಿರ್ತಾನೆ. ಓಕೆ, ಇಲ್ಲಿ ಕನ್ನಡಿಯನ್ನು ಕೊಟ್ಟಿರ್ತಾನೆ. ಇಲ್ಲಿ ಆನ್ಸರ್ ಏನು ಬರಬೇಕು ನಿಮಗೆ? ಈ ಭಾಗ ಏನಿದೆ ಅಲ್ವಾ, ಹ್ಞೂ ಇದು ಎರಡು. ಸೊ ಇಲ್ಲಿ ಒಂದು ಬರಬೇಕು, ಇಲ್ಲಿ ಎರಡು ಬರಬೇಕು. ಅರ್ಥ ಆಯ್ತಾ? ಅಂದರೆ ಒಂದು ಅಂದರೆ ಶಾರ್ಪ್ ಇದೆ. ಸೊ ಈಗ ಹೋಗ್ಬೇಕು, ಬಂದು ಈ ರೀತಿಯಾಗಿ ಕಾಣಬೇಕು. ಅಂದರೆ ಈ ಥರ ಒಂದು ಚಿತ್ರವನ್ನು ನೀವು ಹುಡುಕಿದ್ರೆ ಇದು ಸರಿಯಾದಂಥ ಉತ್ತರ. ಯಾಕಂದರೆ ನೋಡಿ, ಇದನ್ನು ಇಲ್ಲಿ ನಾನು ತೋ ನೋಡಿದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ ಇಲ್ಲಿ ಅಲ್ವಾ? ಸೊ ನೋಡಿ, ಮೊದಲನೇ ಚಿತ್ರ ಉಲ್ಟಾ ಬಂತಲ್ವಾ? ಸೊ ಈ ರೀತಿಯಾಗಿ ನೀವು ಈ ಒಂದು ಚಿತ್ರಗಳನ್ನು ಗುರುತಿಸ್ಬೇಕಾಗತ್ತೆ. ಓಕೆ, ಸೊ ಮೊದಲನೇದಾಗಿ ನಾವು ನೋಡೋದಾದರೆ ಯಾವ ರೀತಿ ಇದೆ, ಇದಕ್ಕೆ ಸರಿಯಾದಂಥ ಉತ್ತರ ಇದು ಒಂದು, ಇದು ಎರಡು, ಅಂದರೆ ಒಂದು ಎರಡು, ಸರಿ ಇದೆಯಾ? ಅದೇ ರೀತಿಯಾಗಿ ಸೆಕೆಂಡ್ ಒನ್ ನೋಡ್ಬೇಕಂದ್ರೆ ಇದು ಒಂದು, ಇದು ಎರಡು. ಸೊ ಯಾವ್ದು ಬರುತ್ತೆ? ಒಂದು ಎಲ್ಲಿದೆ? ಇಲ್ಲಿದೆ. ಎರಡು ಹಿಂದಕ್ಕೆ ಹೋಗಿದೆ. ಇದು ಒಂದು, ಇದು ಎರಡು. ರೈಟ್? ಈಸಿಯಾಗಿ ನೋಡ್ಕೊಳ್ಬೋದು. ಯಾವುದಿದೆ? ಒಂದು ಶಾರ್ಪ್ ಎಡ್ಜ್ ಇದೆ, ಈ ಕಡೆ ಬಂತು, ಇದು ಈ ಕಡೆ ಬಂತು. ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಮತ್ತೆ ನೋಡಿ ಫೋರ್ತ್ ಒನ್, ಒಂದು ಎರಡು, ಬಟ್ ಎರಡು ಕಡೆಗೆ ಸೇಮ್ ಇರೋ ಕಾರಣದಿಂದ ಇದೇ ಉತ್ತರ ಇದಕ್ಕೆ ಬರುತ್ತೆ. ಓಕೆ, ನೋಡಿ ಹಿಂಗೆ ಚಿತ್ರಗಳನ್ನು ಸರಿಯಾಗಿ ಗುರುತಿಸ್ಬೇಕು. ಓಕೆ, ಮತ್ತೆ ಐದನೇ ಕ್ವೆಶನ್ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇದು ಒಂದು, ಇದು ಎರಡು. ಅಂದರೆ ಒಂದು ಅಂದರೆ ಇಲ್ಲಿ ಏನಾಗಿದೆ? ಉಬ್ಬು, ಉಬ್ಬು ಬಂದಿದೆ, ಅಂದರೆ ಇಲ್ಲಿ ಬಂದಿದೆ, ಇಲ್ಲಿ ತೆಗ್ಗು ಬಂದಿದೆ, ಕರೆಕ್ಟಾ? ಸೊ ನೋಡಿ ಒಂದು ಎರಡು, ರೈಟ್? ಇದು ಬೇರೆ ಥರ ಇದೆ, ಇದು ಬೇರೆ ಥರ ಇದೆ, ಇದು ಇದೇ ಥರ ಇದೆ. ಸೊ ಹಾಗಾಗಿ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಅದೇ ರೀತಿಯಾಗಿ ಎ ನೋಡಿ, ಇದು ಒಂದು, ಇದು ಎರಡು, ಯಾಕಂದ್ರೆ ಮಿರರ್ ಈ ಕಡೆ ಇದೆ, ಕರೆಕ್ಟಾ? ಸೊ ಈ ರೀತಿ ಇದನ್ನು ಒಳಿಸ್ಬಿಟ್ಟು ನೋಡಿದ್ರು ಹಂಗೆ ಬರುತ್ತೆ, ಹಿಂಗೆ ತಿರುಗಿಸಿದ್ರು ಹಂಗೆ ಬರುತ್ತೆ, ಹಿಂಗೆ ತಿರುಗಿಸಿದ್ರು ಹಂಗೆ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಸರಿಯಾದಂತಹ ಉತ್ತರ. ಇದನ್ನು ನೋಡಿ ಸೆವೆಂತ್ ಒನ್ ಯಾವ ರೀತಿ ಇದೆ, ಇದು ಕೂಡ ಒನ್, ಇದು ಟೂ.
ಇಷ್ಟು ಸಿಂಪಲ್ ಆಗಿ ನೀವು ಈ ಒಂದು ಚಿತ್ರಗಳನ್ನು ಕಂಡುಹಿಡಿಬೋದು. ಓಕೆ, ಇದಕ್ಕೆ ಯಾವ್ದು ಬರುತ್ತೆ? ಎರಡು ಕಡೆ ಸೇಮ್ ಇದೆ ಸರ್, ಈ ಕಡೆಗೂ ಅಷ್ಟೇ ಇದೆ, ಈ ಕಡೆ ಅಷ್ಟೇ ಇದೆ, ಸೆಂಟರ್ ಇದೆ, ಸೊ ಸೇಮ್ ಇದೆ. ಈಗ ಇದ್ದಿದ್ದು ಈಗ ಬಂದರೆ ಸೇಮ್ ಆಗುತ್ತೆ. ಆಪ್ಷನ್ ಇದು ಬಂದು ಒನ್ ಟೂ ಎರಡು ಸೇಮ್ ಆಗುತ್ತೆ, ವಾಯ್ಸ್ ವರ್ಸ ಇದೆ, ಇದು ಒನ್ ಕೂಡ ಟೂ ಇದೆ. ಹ್ಞೂ ಇಷ್ಟು ಈಸಿಯಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆಯಲ್ಲೇ ನೀವು ಮಕ್ಕಳನ್ನು ನೀವು ಪ್ರಿಪೇರ್ ಮಾಡ್ಬೋದು. ಓಕೆ, ಸ್ವಲ್ಪ ನಿಮಗೆ ಈ ಥರ ಒಂದು ಐಡಿಯಾಸ್ ಬಂದರೆ ಈಸಿಯಾಗಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ಕೊಡ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ನಮ್ಮೊಂದು Siri Coaching classes subscribe ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಅದೇ ರೀತಿಯಾಗಿ ನಾವು ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಆನ್ಲೈನ್ ಕ್ಲಾಸಸ್ ಕೂಡ ನಮ್ಮ ಒಂದು Siri Coaching classes ಕೊಡ್ತಾ ಇದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಯಾವತ್ತಿಂದ ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. Okay, so thank you, thank you so much.